ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ PRIYASUNIL. I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮ್ಲೈನ್ ನೋಡಿದಾಗೆ ಇನ್ಮೇಲೆ ಅಕ್ಕಿ ಹಣ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಎಲ್ರಿಗೂ ಗೊತ್ತೇ ಇರುತ್ತೆ. ಆದಾಗೆ ಇವಾಗ ಏನು ಮಾಡಿದ್ದಾರೆ ಅಂದರೆ ಅಕ್ಕಿ ಹಣದ ಬದಲಿಗೆ ದಿನಸಿ ಕಿಟ್ಟನ್ನು ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಕಡೆ ಹರಿದಾಡ್ತಿದೆ ಕೂಡ, ನ್ಯೂಸ್ ಚಾನಲಲ್ಲಿ ಕೂಡ ನೀವು ಕೂಡ ನೋಡೇ ಇರ್ತೀರ. ಸೊ ದಿನಸಿ ಕಿಟ್ ಯಾವತ್ತಿಂದ ಕೊಡ್ತಾರೆ ಮತ್ತು ಇವಾಗ ಏನು ಇಂಪಾರ್ಟೆಂಟಾಗಿ ಏನು ಹರಿದಾಡ್ತಿರೋದು ಅಂದರೆ ಸರ್ಕಾರದ ಕಡೆಯಿಂದನೇ ಬರ್ತಿರೋ ಇನ್ಫಾರ್ಮೇಷನ್ ಏನಂತ ಹೇಳಿದರೆ, ದಿನಸಿ ಕಿಟ್ಟನ್ನು ತಗೊಳ್ಬೇಕಂದ್ರೆ ನೀವು ಇಷ್ಟು ಈ ಥರ ದಾಖಲಾತಿಗಳನ್ನು ನೀವು ಕೊಡಬೇಕಾಗುತ್ತೆ, ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಏನೇನು ದಾಖಲಾತಿಗಳನ್ನ ಸಲ್ಲಿಸಬೇಕು, ಎಲ್ಲಿಗೆ ಹೋಗಿ ಸಲ್ಲಿಸಬೇಕು, ಹಾಗೆ ದಿನಸಿ ಕಿಟ್ಟನ್ನು ಯಾವತ್ತಿಂದ ಕೊಡ್ತಾರೆ ಅನ್ನೋದೆಲ್ಲ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನೋಡ್ತಿದ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ನಿಮಗೂ ಕೂಡ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರದಿಂದ 5 kg ಅಕ್ಕಿ ಅಂದರೆ ಒಬ್ಬರಿಗೆ 5 kg ಅಕ್ಕಿ ಅನ್ನೋ ಥರ ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಿಮಗೂ ಕೂಡ ಗೊತ್ತೇ ಇರುತ್ತೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರದಿಂದ ಕೂಡ ಅಕ್ಕಿ ಹಣ ಅಂದರೆ ಅಕ್ಕಿ ಬದಲಾಗಿ, ಅಕ್ಕಿ ಕೊಡ್ತಿರೋದ್ರ ಬದಲಾಗಿ ನಿಮಗೆ ಅಕ್ಕಿ ಹಣ ಕೊಡ್ತಿರೋದು ಕೂಡ ನಿಮಗೂ ಕೂಡ ಗೊತ್ತೇ ಇರುತ್ತೆ. ಅದರಲ್ಲೂ ಕೂಡ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ತಿಂಗಳು ಲಾಸ್ಟ್ ಅಂದರೆ ಪೆಂಡಿಂಗ್ ಹಣ, ಅಕ್ಕಿ ಹಣ ಯಾರಿಗೆಲ್ಲ ಪೆಂಡಿಂಗ್ ಹಣ ಬರಬೇಕಿತ್ತು ಅದನ್ನು ಸೇರಿಸಿ ನಿಮಗೆ ಈ ಒಂದು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಹಾಕ್ಬಿಡ್ತೀವಿ, ನಿಮ್ಮ ಒಂದು ಅಕೌಂಟ್ಗೆ ಬರುತ್ತೆ ಅಕ್ಕಿ ಹಣ ಅಂತ ಹೇಳ್ಬಿಟ್ಟು ಒಂದು ಸ್ಪಷ್ಟನೆಯನ್ನ ಸರ್ಕಾರದಿಂದ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದ್ರ ಜೊತೆಗೆ ಏನ್ ಹೇಳಿದ್ದಾರೆ, ಅಕ್ಟೋಬರ್ ತಿಂಗಳಿಂದ ಯಾವುದೇ ತರಹದ ಒಂದು ಅಕ್ಕಿ ಹಣ ಬರೋದಿಲ್ಲ, ದಿನಸಿ ಕಿಟ್ಟನ್ನ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ತರವಾಗಿ ಅಕ್ಕಿ ಏನ್ ಕೊಡ್ತಿದ್ದಾರೆ ಕೇಂದ್ರ ಸರ್ಕಾರದಿಂದ 5 kg ಒಬ್ಬರಿಗೆ 5 kg ಅಕ್ಕಿ ಅನ್ನೋ ತರ ಏನ್ ಕೊಡ್ತಿದ್ದಾರೆ, ಅದೇ ತರವಾಗಿ ಇವಾಗ ಇನ್ನೂ 5 ವರ್ಷಗಳ ಕಾಲ ಮುಂದುವರ್ಸ್ಕೊಂಡು ಹೋಗ್ತೀವಿ. ಯಾವುದೇ ಥರ ಇದರಲ್ಲಿ ಇವಾಗ ಏನು 5 kg ಅಕ್ಕಿಯನ್ನು ಕೊಡ್ತಿದ್ರೆ ಇದರಲ್ಲಿ ಯಾವುದೇ ತರಹದ ಒಂದು ಬದಲಾವಣೆ ಆಗೋದಿಲ್ಲ. ಒಬ್ಬರಿಗೆ ಎಷ್ಟು ಕೊಡ್ತಿದ್ವಿ ಮೊದಲಿಂದ ಎಷ್ಟು ಕೊಡ್ತಿದೀವೋ ಅಷ್ಟೇ ಕೊಟ್ಕೊಂಡು ಬರ್ತಿದ್ವಿ, ನೆಕ್ಸ್ಟು ಕೂಡ ಅಷ್ಟೇ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಿಂದ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ನೆಕ್ಸ್ಟ್ ಈ ದಿನಸಿ ಕಿಟ್ಟಲ್ಲಿ ಏನೇನಿರುತ್ತೆ ಅಂತ ಹೇಳ್ಬಿಟ್ಟು, ದಿನಸಿ ಐಟಮ್ ಏನೇನು ಕೊಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ಈ ತಿಂಗಳು ಅಕ್ಕಿ ಹಣ ಬರುತ್ತೆ, ಮುಂದಿನ ತಿಂಗಳಿಂದ ಯಾವುದೇ ತರಹದ ಒಂದು ಅಕ್ಕಿ ಹಣ ಸಿಗೋದಿಲ್ಲ ಅಂತಾನೆ ಹೇಳ್ಬೋದು. ಪೆಂಡಿಂಗ್ ಹಣ ಯಾರ್ದೆಲ್ಲ ಇತ್ತು ಅಕ್ಕಿ ಹಣ ಅದು ಕೂಡ ಈ ತಿಂಗಳೇ ಸೆಪ್ಟೆಂಬರ್ ತಿಂಗಳಲ್ಲೇ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಇವಾಗ ಒಂದು ದಿನಸಿ ಕಿಟ್ಟಲ್ಲಿ ಯಾವ ಯಾವ ಒಂದು ಐಟಮ್ ಇರುತ್ತೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, 1 ಲೀಟರ್ ಅಡುಗೆ ಎಣ್ಣೆಯನ್ನು ಕೊಡ್ತಿದ್ದಾರೆ, 2 kg ತೊಗರಿ ಬೇಳೆಯನ್ನು ಕೊಡ್ತಿದ್ದಾರೆ. ಅದೇ ಥರವಾಗಿ 5 kg ಅಕ್ಕಿ ಮಾಮೂಲಿಯಾಗಿ ಏನು ಕೊಡ್ತಿದ್ರು ಅದನ್ನು ಕೊಡ್ತಿದ್ದಾರೆ. ಅದ್ರ ಜೊತೆಗೆ 1 kg ಸಕ್ಕರೆ ಮತ್ತು 1 kg ಉಪ್ಪನ್ನು ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತೊಂದು ಸರಿ ಹೇಳ್ತೀನಿ ನೋಡಿ, ದಿನಸಿ ಕಿಟ್ಟಲ್ಲಿ ಏನೇನಿರುತ್ತೆ. ಅಕ್ಕಿ ಸಪ್ರೇಟ್, ಇಲ್ಲಿ ದಿನಸಿ ಕಿಟ್ ಬೇರೆ ಒಂದು ಪಾಕೆಟ್ ಥರ ಮಾಡಿ ಇಲ್ಲಿ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು.
1 kg ಉಪ್ಪು, 1 kg ಸಕ್ಕರೆ, 2 kg ತೊಗರಿ ಬೇಳೆ ಆಗಿರ್ಬೋದು, 1 ಲೀಟ್ರ್ ಅಡುಗೆ ಎಣ್ಣೆ ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಜನ ಕೂಡ ಏನು ಹೇಳ್ತಿದ್ದಾರೆ, ಎಲ್ಲರೂ ಹೇಳ್ತಿರೋದೇನು, ನಮಗೆ ಹಣ ಬೇಡ, ಈ ಥರ ಒಂದು ದಿನಸಿ ಕಿಟ್ಟನ್ನು ಕೊಟ್ಟರೆ ತುಂಬಾ ಉಪಯೋಗ ಆಗುತ್ತೆ ನಮಗೂ ಕೂಡ. ನಾವು ಕೂಲಿ ಮಾಡೋರಾಗಿರ್ಬೋದು, ತುಂಬಾ ಅಂದರೆ ತುಂಬಾ ಬಡವರು ಇರ್ತಾರೆ, ಅಂಥವ್ರಿಗೆಲ್ಲ ಈ ಥರ ದಿನಸಿ ಕಿಟ್ಟನ್ನು ಕೊಟ್ಟರೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸರ್ಕಾರದಿಂದ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರೋ ಪ್ರಕಾರ ಅಕ್ಟೋಬರ್ ತಿಂಗಳಿಂದ ಎಲ್ರಿಗೂ ಕೂಡ ದಿನಸಿ ಕಿಟ್ಟನ್ನು ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ದಿನಸಿ ಕಿಟ್ ಎಲ್ರಿಗೂ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವ ಥರದ ಒಂದು ದಾಖಲಾತಿಯನ್ನು ಕೊಡಬೇಕು ಅಂದರೆ, ದಿನಸಿ ಕಿಟ್ ತಗೊಳ್ಬೇಕು ಅಂದರೂ ಕೂಡ ದಾಖಲಾತಿಯನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಹೇಳ್ತಿದ್ದಾರೆ. ಸೊ ಏನೇನು ದಾಖಲಾತಿಗಳನ್ನ ಕೊಡಬೇಕು, ಎಲ್ಲಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಏನಿರುತ್ತೆ, ರೇಷನ್ ಕಾರ್ಡ್ ಜೆರಾಕ್ಸ್ ಒಂದು ಬೇಕಾಗುತ್ತೆ. ದಾಖಲಾತಿ ಏನೇನು ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದೀನಿ. ರೇಷನ್ ಕಾರ್ಡ್ ಜೆರಾಕ್ಸ್ ಆಗಿರುತ್ತೆ. ಅದೇ ಥರವಾಗಿ ಮನೆ ಯಜಮಾನ ಅಥವಾ ಮನೆ ಯಜಮಾನಿ ಯಾರ್ದೋ ಒಂದು ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ಆಧಾರ್ ಕಾರ್ಡನ್ನು ತಗೊಂಡು ಹೋಗ್ಬೇಕಾಗುತ್ತೆ, ಆಧಾರ್ ಕಾರ್ಡ್ ಜೆರಾಕ್ಸನ್ನು ಕೊಡಬೇಕಾಗುತ್ತೆ. ಅದ್ರ ಜೊತೆಗೆ ಮನೆ ಕಂದಾಯ ಪತ್ರವನ್ನು ಕೊಡಬೇಕಾಗುತ್ತೆ. ಇಲ್ಲ ಅಂದರೆ ನೀವು ಇವತ್ತು ರೆಂಟ್ ಕೊಟ್ಬಿಟ್ಟು ಬಾಡಿಗೆ ಮನೇಲಿ ಇದ್ದೀರಾ ಅಂದರೆ ಅದು ಅಗ್ರಿಮೆಂಟ್ ಪತ್ರ ಏನಿರುತ್ತೆ ಅದನ್ನು ಕೂಡ ಕೊಡಬೇಕಾಗುತ್ತೆ. ಅಂದರೆ ಜೆರಾಕ್ಸ್ ಮಾಡಿಸಿ ಕೊಡಬೇಕಾಗುತ್ತೆ. ಈ ಒಂದು ದಾಖಲಾತಿಗಳನ್ನೆಲ್ಲ ತಗೊಂಡೋಗಿ ಎಲ್ಲಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ನೋಡೋದಾದ್ರೆ, ನಿಮ್ಮ ಒಂದು ನ್ಯಾಯ ಬೆಲೆ ಅಂಗಡಿ ಎಲ್ಲಿ ರೇಷನ್ ಕೊಡ್ತಿದ್ದಾರೆ ಅಲ್ಲಿಗೆ ಹೋಗಿ ಕೊಡಬೇಕಾಗುತ್ತೆ. ಅಂದರೆ ಅವರೇ ಹೇಳ್ತಾರೆ ನಿಮಗೆ ಈ ಥರ ಒಂದು ದಾಖಲಾತಿಗಳನ್ನ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಈ ಸರಿ ಅಕ್ಕಿ ಕೊಡುವಾಗ ಹೇಳ್ತಾರೆ ಅನ್ಸುತ್ತೆ, ಈ ಥರ ಒಂದು ದಿನಸಿ ಕಿಟ್ಟನ್ನು ಕೊಡ್ತಿದ್ದಾರೆ, ದಿನಸಿ ಕಿಟ್ ಬೇಕು ಅಂದರೆ ನೀವು ಈ ಥರ ಒಂದು ದಾಖಲಾತಿಗಳನ್ನ ಸಲ್ಲಿಸಲೇಬೇಕು ಅಂತ ಹೇಳ್ಬಿಟ್ಟು. ಸೊ ಅವ್ರು ಹೇಳಿದಾಗ ನೀವು ದಿನಸಿ ಕಿಟ್ಟನ್ನು ತಗೊಳ್ಳೋದಕ್ಕೆ ಈ ಥರ ಒಂದು ದಾಖಲಾತಿಗಳನ್ನು ಸಲ್ಲಿಸಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದ ಕಡೆಯಿಂದನೂ ಕೂಡ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಕೆಲವೊಂದು ಜಿಲ್ಲೆಗಳಲ್ಲಿ ಇವಾಗ ಆಲ್ರೆಡಿ ಈ ದಾಖಲಾತಿಗಳನ್ನ ಕಲೆಕ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ನಿಮ್ಮಲ್ಲೂ ಕೂಡ ಕಲೆಕ್ಟ್ ಮಾಡ್ಬೋದು, ವಿಚಾರಿಸ್ಬಿಟ್ಟು ನೀವು ಕೂಡ ಈ ಥರ ಒಂದು ದಾಖಲಾತಿಗಳನ್ನ ಕೊಡ್ಬೋದು. ಅದೇ ನೀವು ಏನು ದಿನಸಿಯನ್ನ ಇವಾಗ ಏನು ರೇಷನ್ ಅಕ್ಕಿಯನ್ನ ಈಸ್ಕೊಳ್ಳೋಕ್ಕೆ ಹೋಗ್ತೀರಾ ನೀವು, ಆ ಟೈಮಲ್ಲಿ ನಿಮಗೆ ಹೇಳ್ಬೋದು ಅನಿಸುತ್ತೆ. ಅಂದರೆ ಸರ್ಕಾರದಿಂದನೇ ಸ್ಪಷ್ಟನೆ ಕೊಟ್ಟಿರೋ ಪ್ರಕಾರ ಎಲ್ಲರೂ ಕೂಡ ಸಲ್ಲಿಸಲೇಬೇಕಾಗುತ್ತೆ ಅಂತಲೇ ಹೇಳ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಹಾಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಕೊಡಿ.